ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. jnanaBhandaraಜ್ಞಾನಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಕೇಶವಪುರ ಎಂಬ ಗ್ರಾಮದಲ್ಲಿ ಗೋಪಾಲ ಮತ್ತು ವಿಮಲ ದಂಪತಿಗಳು ವಾಸವಾಗಿದ್ದರು. ಗೋಪಾಲ ಕಾಡಿಗೆ ಹೋಗಿ ಕಟ್ಟಿಗೆ ತಂದು ಮಾರಿ ಜೀವನ ನಡೆಸುತ್ತಿದ್ದರು. ಗೋಪಾಲ ಬಾಲ್ಯದಿಂದಲೂ ದೇವಿ ಲಕ್ಷ್ಮಿಯ ಭಕ್ತನಾಗಿ ಪೂಜೆ ಸ್ತೋತ್ರ ಪಠಣ ಮಾಡುತ್ತಿದ್ದನು. ವಿಮಲಾ ಕೂಡ ಮದುವೆಗೂ ಮೊದಲೇ ಸರಸ್ವತಿ ದೇವಿಯ ಭಕ್ತಳಾಗಿದ್ದು ಪೂಜೆ ಸ್ತೋತ್ರ ಪಠಣ ಮಾಡುತ್ತಿದ್ದಳು. ಇವರ ವಿವಾಹವಾದ ಮೇಲೆ ಲಕ್ಷ್ಮಿ ಮತ್ತು ಸರಸ್ವತಿಯರ ಪೂಜೆಯನ್ನ ಒಟ್ಟಿಗೆ ಮಾಡುತ್ತಿದ್ದರು. ವಿವಾಹವಾಗಿ ಏಳೆಂಟು ವರ್ಷಗಳಾದರೂ ಮಕ್ಕಳಿಲ್ಲ ಎಂಬ ಕಾರಣಕ್ಕೆ ಇತ್ತೀಚೆಗೆ ಪತಿಯ ಮೇಲೆ ಸಿಡಿಮಿಡಿಗುಟ್ಟುತ್ತಿದ್ದ ವಿಮಲಾಗೆ ಈ ರೀತಿ ಸಿಟ್ಟಾಗಬೇಡ, ಕೋಪದಿಂದ ಮನಸ್ಥಿತಿ ಕೆಡುತ್ತದೆ, ತಾಳ್ಮೆಯಿಂದಿರು ಎಂದು ಗೋಪಾಲ ಹೇಳುವುದು ಸುಲಭ. ಎಷ್ಟು ವರ್ಷಗಳಿಂದ ನಾವು ಲಕ್ಷ್ಮೀ ಸರಸ್ವತಿ ದೇವಿಯರನ್ನ ಪೂಜೆ ಪಠಣ ಮಾಡುತ್ತಾ ಬಂದಿದ್ದೇವೆ. ಬಡತನವೂ ಹೋಗಿಲ್ಲ, ಸಂತಾನವೂ ಆಗಿಲ್ಲ. ದೇವರ ಪೂಜೆ ಮಾಡೋದೆಲ್ಲ ವ್ಯರ್ಥ. ನಾನು ಇನ್ನು ಮುಂದೆ ಪೂಜೆ ಪಠಣ ಮಾಡೋದಿಲ್ಲ ಎಂದು ಉದಾಸೀನಳಾದಳು. ತಾನು ಆರಾಧಿಸುತ್ತಿದ್ದ ದೇವಿಯರ ಮೇಲೆ ಗೋಪಾಲನಿಗೆ ವಿಶ್ವಾಸವಿತ್ತು. ಇಂದಲ್ಲ ನಾಳೆ ದೇವಿ ಲಕ್ಷ್ಮಿ ಹಾಗೆ ಸರಸ್ವತಿಯರು ಒಳ್ಳೆಯದನ್ನೇ ಮಾಡುತ್ತಾರೆ ಎಂದು ನಂಬಿದ್ದನು. ಆದರೆ ಹೆಂಡತಿಯ ಕೋಪ, ತಾಪ, ನಿತ್ಯ ರಗಳೆಯನ್ನ ಕಂಡು ತಾಳ್ಮೆ ಇರಲಿ, ನಾವು ಮಾಡಿದ ಪೂಜೆ ಪಠಣಗಳು ಕೈ ಬಿಡುವುದಿಲ್ಲ, ದೇವರ ಮೇಲೆ ಸಿಟ್ಟಾಗಬಾರದು, ನಂಬಿಕೆ ಇರಲಿ ಎಂದನು. ಗಂಡನ ಮಾತು ಕೇಳಿ ಜೋರಾಗಿ, ಹೌದು, ನಿಮಗೇಕೆ ಚಿಂತೆ ಇರುತ್ತದೆ? ಬೆಳಿಗ್ಗೆ ಕಾಡಿಗೆ ಹೋದರೆ ಸಂಜೆ ಬರುತ್ತೀರಿ, ತಂದ ಸಂಪಾದನೆ ಎರಡು ಹೊತ್ತಿನ ಊಟಕ್ಕೂ ಸಾಲುವುದಿಲ್ಲ. ಬಡತನ ದೊಡ್ಡ ವಿಷಯವಲ್ಲ ಎಂದುಕೊಂಡರೂ ಸಂತಾನ ಭಾಗ್ಯವೂ ಇಲ್ಲ. ದಿನವಿಡೀ ಮನೆ ಚಾಕರಿ ಮಾಡಬೇಕು, ಈ ಸುಖಕ್ಕೆ ನೆಮ್ಮದಿ ಹೇಗೆ ಬರುತ್ತದೆ ಎಂದು ಬದುಕು ಬಿಕ್ಕಳಿಸುತ್ತಿದ್ದ ಪತ್ನಿಗೆ ಗೋಪಾಲ ಸಮಾಧಾನಪಡಿಸಿ, ಸಿಟ್ಟು ಒಳ್ಳೆಯದಲ್ಲ, ನನ್ನ ಗೆಳೆಯ ಚಂದ್ರಕಾಂತ ಹೇಳಿದ್ದಾನೆ, ದೂರದ ಪಟ್ಟಣದಲ್ಲಿ ಕಟ್ಟಿಗೆ ಡಿಪೋದಲ್ಲಿ ಕೆಲಸವಿದೆ, ಸ್ವಲ್ಪ ಕಾಲ ಕೆಲಸ ಮಾಡಿ ಸಂಪಾದನೆ ಮಾಡಿಕೊಂಡು ಬರುವೆ, ಆದರೆ ನನಗೆ ನಿನ್ನೊಬ್ಬಳನ್ನೇ ಬಿಟ್ಟು ಹೋಗಲು ಮನಸ್ಸಿಲ್ಲ ಎಂದಾಗ ಆಕೆ ಹೇಳಿದಳು, ಹಾಗೆಲ್ಲ ಮಾಡಬೇಡಿ, ಈ ಕಾಲದಲ್ಲಿ ಸಂಪಾದನೆ ಬೇಕು, ನೀವು ಅಲ್ಲಿಗೆ ಹೋಗಿ ಬನ್ನಿ, ನನ್ನ ಬಗ್ಗೆ ಚಿಂತೆ ಬೇಡ. ಈಗ ಅಡುಗೆ ಮಾಡುವೆ, ಊಟ ಮಾಡೋಣ, ನಾಳೆ ಮುಂಜಾನೆ ಪ್ರಯಾಣ ಹೊರಡಬೇಕೆಂದು ಅಡುಗೆ ಮನೆಗೆ ಹೋದಳು. ಅಲ್ಲಿ ನೀರು ಚೆಲ್ಲಿದ್ದನ್ನ ನೋಡದೆ ನೀರಿನ ಮೇಲೆ ಕಾಲಿಟ್ಟು ಜಾರಿ ಅಮ್ಮ ಎಂದು ಕಿರುಚಿ ಧಡಾರೆಂದು ಬಿದ್ದಳು. ಕಾಲಿಗೆ ಬಲವಾಗಿ ಪೆಟ್ಟಾಗಿದ್ದು ನೋವಿನಿಂದ ನರಳಿದಳು. ಗೋಪಿ ಆಕೆಯನ್ನ ಎತ್ತಿ ಹಾಸಿಗೆ ಮೇಲೆ ಮಲಗಿಸಿ ಪಂಡಿತರನ್ನ ಕರೆತಂದನು.
ಪರೀಕ್ಷಿಸಿದ ಪಂಡಿತರು ಕಾಲಿನ ಮೂಳೆ ಮುರಿದು ಹೋಗಿದೆ, ಸುಧಾರಿಸಿಕೊಳ್ಳಲು ಒಂದು ತಿಂಗಳು ಬೇಕು ಎಂದು ಗುಳಿಗೆ ಔಷಧಿ ಕೊಟ್ಟರು. ಗೋಪಾಲ ಪಟ್ಟಣಕ್ಕೆ ಹೋಗಿ ಕೆಲಸ ಮಾಡಿ ಗಳಿಸುವ ವಿಚಾರ ತಲೆಯಿಂದ ತೆಗೆದು ಹಾಕಿದನು. ಸ್ವಲ್ಪ ಹೊತ್ತು ಸುಧಾರಿಸಿಕೊಂಡ ವಿಮಲ ಎದ್ದು ಕುಳಿತಳು. ನಡೆಯಲು ಕಷ್ಟವಾದರೂ ಹೆಜ್ಜೆ ಎತ್ತಿ ಹಾಕಿ ನಡೆದು ಈಗ ಸ್ವಲ್ಪ ಕಡಿಮೆಯಾಗಿದೆ. ನಾಳೆ ಬೆಳಿಗ್ಗೆ ಡಿಪೋ ಕೆಲಸಕ್ಕೆ ಹೊರಟಿದ್ದೀರಿ, ಒಂದಷ್ಟು ಬಟ್ಟೆ, ತಿನ್ನಲು ಸ್ವಲ್ಪ ಆಹಾರ ಹೊಂದಿಸುತ್ತೇನೆ ಎಂದಳು. ಈ ಸ್ಥಿತಿಯಲ್ಲಿ ನಿನ್ನ ಬಿಟ್ಟು ಹೋಗಲಾರೆ, ಸುಧಾರಿಸಿದ ಮೇಲೆ ಹೋಗುವೆ ಎಂದನು. ಆದರೆ ವಿಮಲ ಬಿಡಲಿಲ್ಲ. ಅವಕಾಶ ಕಳೆದುಕೊಳ್ಳಬೇಡಿ, ನಾನು ಹೇಗೋ ಸಂಭಾಳಿಸಿಕೊಳ್ಳುವೆ. ಒಂದಷ್ಟು ಹಣ ತಂದರೆ ಬದುಕು ಸುಧಾರಿಸುತ್ತದೆ, ನೀವು ಹೋಗಿ ಬನ್ನಿ ಎಂದು ವಿಶ್ವಾಸದಿಂದ ಹೇಳಿದಳು. ಮರುದಿನ ಪ್ರಯಾಣಕ್ಕೆ ತಯಾರಾದ ಗೋಪಾಲ ಗೆಳೆಯನೊಂದಿಗೆ ಪಟ್ಟಣಕ್ಕೆ ಬಂದು ಡಿಪೋದಲ್ಲಿ ಇಬ್ಬರು ಕೆಲಸಕ್ಕೆ ಸೇರಿದರು. ಮನೆಯಲ್ಲಿ ವಿಮಲ ಒಬ್ಬಳೇ ಇದ್ದಳು. ಹೊರಗೆ ಬಾಗಿಲು ತಟ್ಟಿದ ಶಬ್ದವಾಗಿ ಎದ್ದು ಹೋಗಿ ನೋಡಿದಾಗ ಇಬ್ಬರು ಯುವತಿಯರು ನಿಂತಿದ್ದರು. ಯಾರು ಬೇಕು ಎಂದು ಕೇಳಿದಳು. ಅದರಲ್ಲಿ ಒಬ್ಬಳು, ನಾವಿಬ್ಬರು ಅಕ್ಕ ತಂಗಿಯರು, ನನ್ನ ಹೆಸರು ವಿದ್ಯಾಲಕ್ಷ್ಮಿ, ಇವಳ ಹೆಸರು ವಿಜಯಲಕ್ಷ್ಮಿ. ನಮ್ಮನ್ನ ಗೋಪಾಲಣ್ಣ ಕಳಿಸಿದ್ದಾರೆ. ನಿಮ್ಮ ಆರೋಗ್ಯ ಸುಧಾರಿಸುವ ತನಕ ನಾವು ಇಲ್ಲೇ ಇದ್ದು ಎಲ್ಲ ನೋಡಿಕೊಳ್ಳುತ್ತೇವೆ, ನೀವು ಚಿಂತೆ ಮಾಡಬೇಡಿ ಎಂದು ಒಳಗೆ ಬಂದರು. ಹೌದೇ, ನನ್ನ ಪತಿ ಎಲ್ಲಿ ಸಿಕ್ಕರು ಎಂದಾಗ ಡಿಪೋ ವಿಳಾಸವನ್ನು ಹೇಳಿ, ನೀವು ಆರಾಮಾಗಿರಿ, ನಾವು ಅಡುಗೆ ಮಾಡುತ್ತೇವೆ ಎಂದು ಅಡುಗೆ ಮನೆಗೆ ಹೊರಟವರನ್ನ ತಡೆದು, ಅಡುಗೆ ಸಾಮಗ್ರಿಗಳು ಇಲ್ಲ, ನೀವು ಹೇಗೆ ಮಾಡುತ್ತೀರಿ ಎಂದು ಕೇಳಿದಳು. ಇಬ್ಬರು ನಗುತ್ತಾ, ನಾವು ಬರುವಾಗ ಗೋಪಾಲಣ್ಣ ಸಾಕಷ್ಟು ಸಾಮಾನು ಕಳಿಸಿದ್ದಾರೆ ಎಂದು ಎರಡು ತುಂಬಿದ ಚೀಲಗಳನ್ನು ತೋರಿಸಿದರು. ವಿದ್ಯಾಲಕ್ಷ್ಮಿ ವಿಜಯಲಕ್ಷ್ಮಿ ಮನೆಗೆ ಕಾಲಿಡುತ್ತಿದ್ದಂತೆ ಆ ಮನೆಯಲ್ಲಿ ದವಸ ಧಾನ್ಯಗಳು ತುಂಬಿತು. ನಿತ್ಯವೂ ಅಡುಗೆ ತಿಂಡಿ ಮಾಡಿ ವಿಮಲೆಗೆ ಬಡಿಸುತ್ತಿದ್ದರು. ಕಾಲಿಗೆ ಎಣ್ಣೆ ತಿಕ್ಕಿ ನೀರು ಹಾಕಿದರು. ಮನೆ ಸಂಭ್ರಮದಿಂದ ತುಂಬಿತು. ಹೀಗೆ ಒಂದು ತಿಂಗಳು ಕಳೆಯಿತು. ವಿಮಲಾಳ ಕಾಲು ಸರಿ ಹೋಗಿ ಮೊದಲಿಗಿಂತ ಚೆನ್ನಾಗಿ ಆದಳು. ಒಂದು ದಿನ ಅವರಿಬ್ಬರು ಹೇಳಿದರು, ವಿಮಲಕ್ಕ, ನಾವಿನ್ನು ಹೊರಡುತ್ತೇವೆ, ಗೋಪಾಲಣ್ಣ ನಾಳೆ ಬರುತ್ತಾರೆ, ಯೋಚನೆ ಮಾಡಬೇಡ ಎಂದು ಹೊರಡುವಾಗ ಅವಳಿಗೆ ಒಂದು ತೆಂಗಿನಕಾಯಿಯನ್ನು ಕೊಟ್ಟು, ಈ ತೆಂಗಿನಕಾಯಿ ಫಲವನ್ನು ನೀನೇ ಪೂರ್ತಿ ತಿನ್ನು, ನಿನಗೆ ಪುತ್ರ ಸಂತಾನವಾಗುತ್ತದೆ ಎಂದು ಹೇಳಿ ಹೊರಟು ಹೋದರು. ಮರುದಿನವೇ ಗೋಪಾಲ ಬಂದ. ಪತ್ನಿಗೆ, ಹೇಗಿರುವೆ, ನಿನ್ನದೇ ನನಗೆ ಚಿಂತೆಯಾಗಿತ್ತು ಎಂದ. ಅವಳು ಹೇಳಿದಳು, ನನ್ನ ಚಿಂತೆ ಏಕೆ, ನನ್ನನ್ನು ನೋಡಿಕೊಳ್ಳಲು ನೀವು ಕಳಿಸಿದ ವಿಜಯಲಕ್ಷ್ಮಿ ವಿದ್ಯಾಲಕ್ಷ್ಮಿ ಹೆಣ್ಣು ಮಕ್ಕಳು ಬಂದು ಎಲ್ಲ ನೋಡಿಕೊಂಡರು, ನನ್ನ ಕಾಲು ಸರಿ ಹೋಗಿದೆ ಎಂದಳು. ಬೇಕಾದಷ್ಟು ಸಾಮಾನು ಸರಂಜಾಮು ಕಳಿಸಿದ್ದೀರಿ, ಮನೆಯೆಲ್ಲ ತುಂಬಿದೆ ಎಂದಳು. ಗೋಪಾಲ ಗಾಬರಿಯಿಂದ, ನಾನು ಯಾರನ್ನು ಕಳಿಸಿಲ್ಲ, ಇಲ್ಲಿ ಏನಾಗಿದೆ ಎಂದು ಗೋಪಾಲ ಮತ್ತು ವಿಮಲ ಅಡುಗೆ ಮನೆಗೆ ಹೋದರು. ನೋಡಿದರೆ ಅನ್ನ ಧಾನ್ಯ ಧನ ಭಂಡಾರವೆಲ್ಲ ತುಂಬಿತ್ತು.
ಭೂಮಿಯ ಮೇಲೆ ದೇವಿಯರು ನಡೆದಾಡಿದ ಹೆಜ್ಜೆ ಗುರುತು ಇದ್ದು ಅದರ ಪಕ್ಕದಲ್ಲಿ ಒಂದು ಚಿಕ್ಕದಾದ ವೀಣೆ ಮತ್ತು ಕಮಲದ ಹೂವು ಇರುವುದನ್ನು ನೋಡಿದ ಗೋಪಾಲನ ಕಣ್ಣಿನಲ್ಲಿ ನೀರು ತುಂಬಿ ಹೆಜ್ಜೆ ಗುರುತುಗಳಿರುವಲ್ಲಿ ನಮಸ್ಕರಿಸಿ ಪತ್ನಿಗೆ ಹೇಳಿದ, ವಿಮಲ, ನಮ್ಮ ಮನೆಗೆ ದೇವಿ ಲಕ್ಷ್ಮೀ ಸರಸ್ವತಿಯರೇ ಬಂದಿದ್ದು ಈ ಮನೆಯನ್ನ ಧನ ಸಮೃದ್ಧಿಯಿಂದ ತುಂಬಿಸಿ ನಿನ್ನ ಸೇವೆಯನ್ನ ಮಾಡಿದ್ದಾರೆ. ಹೇ ತಾಯಿ, ನನಗೆ ನಿನ್ನ ದರ್ಶನ ಭಾಗ್ಯವಾಗಲಿಲ್ಲ, ಇದು ನನ್ನ ದೌರ್ಭಾಗ್ಯ ಎಂದು ಅಳಲು ಶುರು ಮಾಡಿದ. ವಿಮಲ ಕಣ್ಣೀರು ಹಾಕುತ್ತಾ, ನಾನೆಂಥ ಕ್ರೂರಿ, ಆ ದೇವಿಯರ ಕೈಯಲ್ಲಿ ನಾನು ನನ್ನ ಚಾಕರಿ ಮತ್ತು ಮನೆ ಕೆಲಸ ಮಾಡಿಸಿಕೊಂಡೆ. ತಾಯಿ, ನಮಗೆ ಗೊತ್ತಾಗದೆ ಮಾಡಿದ ಅಪರಾಧಕ್ಕೆ ಕ್ಷಮಿಸು. ನಂಬಿದವರನ್ನು ನೀನು ಎಂದಿಗೂ ಕೈ ಬಿಡುವುದಿಲ್ಲ. ನಮ್ಮ ಅಪರಾಧವನ್ನು ಮನ್ನಿಸು ತಾಯಿ. ನಿನ್ನ ಪೂಜೆ ಪುನಸ್ಕಾರಗಳನ್ನು ಶ್ರದ್ಧಾ ಭಕ್ತಿಯಿಂದ ಮಾಡುತ್ತೇನೆ. ನಾನು ಇಂತಹ ತಪ್ಪು ಇನ್ನೆಂದೂ ಮಾಡುವುದಿಲ್ಲ ಎಂದು ಬೇಡಿದರು. ಊರಿನಲ್ಲಿದ್ದ ದುರ್ಗಾಮಾತೆಯ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿಕೊಂಡು ಬಂದರು. ದೇವಿಯರು ಕೊಟ್ಟ ಪ್ರಸಾದ ತೆಂಗಿನಕಾಯಿಯ ತಿರುಳನ್ನ ವಿಮಲ ಭಕ್ತಿಯಿಂದ ಸೇವಿಸಿದಳು. ದೇವಿಯು ಹೇಳಿದಂತೆ ವಿಮಲ ಗರ್ಭವತಿಯಾಗಿ ಗಂಡು ಮಗುವಿಗೆ ಜನ್ಮ ನೀಡಿದಳು. ಮತ್ತೆ ನಾಲ್ಕು ಮಕ್ಕಳು ಜನಿಸಿದರು. ಮನೆಯಲ್ಲಿ ಸಂತಾನ ಸಂಪತ್ತು ತುಂಬಿ ತುಳುಕಾಡಿತು. ಬೇಕಾದಷ್ಟು ಬಡ ಜನರಿಗೆ ದಾನ ಧರ್ಮ ಮಾಡಿದರು, ಪೂಜೆ ಪುನಸ್ಕಾರಗಳನ್ನು ಮಾಡಿದರು. ಪತಿ ಪತ್ನಿಯರಿಬ್ಬರು ದೇವಿಯರ ಸೇವೆ ಪೂಜೆ ಮಾಡುತ್ತಾ ಬಹಳ ಕಾಲ ಸುಖವಾಗಿ ಜೀವನ ನಡೆಸಿದರು. ಹೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ನಾವು ಮಾಡುವ ಪೂಜೆಯ ಫಲ ನಮ್ಮನ್ನು ಎಂದಿಗೂ ಕೈ ಬಿಡುವುದಿಲ್ಲ ಎನ್ನುವುದಕ್ಕೆ ಸಣ್ಣ ಉದಾಹರಣೆ. ಇವತ್ತಿನ ಈ ಕತೆ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.